ಗಡಿಯಾರದ ಟೈಮ್ ಅನ್ನ ಯಾವ ತರ ಹೇಳೋದು, ಗಡಿಯಾರದೊಳಗೆ ಎಷ್ಟು ಟೈಮ್ ಆಗೈತಿ ಅನ್ನೋದ, ಯಾವ್ಯಾವ ಮುಳ್ಳು ಏನೇನ್ ಸೂಚಿಸ್ತೈತಿ ಅಂತ ಹೇಳಿ ತಿಳ್ಕೊಳ್ಬೇಕು.
ಹ್ಮ್ ಹಾಂ ಹಾಂ ಹಾಂ
ಇಲ್ಲಿ ಗಡಿಯಾರ ಚಿತ್ರಗಳನ್ನು ಕೊಟ್ಟಾರ.
ಹಾಂ
ಆ ಮುಳ್ಳ ಎಲ್ಲೆಲ್ಲಿಗದ ನೋಡೋಣ. ದೊಡ್ಡ ಮುಳ್ಳು ಎಲ್ಲೈತಿ, ಸಣ್ಣ ಮುಳ್ಳು ಎಲ್ಲೈತಿ, ಸೆಕೆಂಡಿನ ಮುಳ್ಳು ಎಲ್ಲೈತಿ, ಯಾವ ಮುಳ್ಳು ಎಲ್ಲಿ ಬಂದ್ರೆ ಎಷ್ಟು ಟೈಮ್ ಆಗಿರ್ತೈತಿ ಅನ್ನೋದ ನಿಮ್ಗ ಇದ ಕಾಲದ ಗಣನೆ ಒಳಗ ಗೊತ್ತಾಗ್ತದೆ.
ಹಾಂ ಹ್ಮ್ ಹ್ಮ್
ಟೈಮ್ ಎಷ್ಟು ಮಂದಿ ತಿಳಿತೈತಿ?
ಹ್ಮ್
ಈಗ ಹಿಂದ ಎರಡನೇ ತರಗತಿವರೆಗೆ ಗಡಿಯಾರ ಗಡಿಯಾರ ಪಾಠ ಒಂದು ಪದ್ಯ ಐತಿಲ್ಲ, ಗಡಿಯಾರ ಪದ್ಯ ಹೇಳಿದಾಗ ನಿಮಗ ಟೈಮ್ ಅನ್ನ ಯಾವ ತರ ಹೇಳ್ಬೇಕು ಅನ್ನೋದನ್ನ ಹೇಳಿನಿ, ಹೌದಿಲ್ಲ?
ಹಾಂ ಹಾಂ ಹಾಂ
ಈಗ ಮೂರನೇ ತರಗತಿಯೊಳಗ ಮತ್ತೇನ್ ಬರ್ತೈತಿ? ಕಾಲದ ಗಣನೆ ಬರ್ತೈತಿ.
ಹಾಂ
ಈಗ ನಿಮ್ಗೆ ಈಗಾಗಲೇ ಟೈಮ್ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತೈತಿ. ಗಡಿಯಾರ ಪಾಠ ಎರಡನೇ ತರಗತಿ ಒಳಗೆ ಏನ್ ಕೇಳಿರಲ್ಲ, ಅದ್ರ ಮೇಲೆ ನಿಮಗೆ ಟೈಮ್ ಗೊತ್ತಾಗ್ತೈತಿ, ಹೌದಿಲ್ಲ?
ಹಾಂ ಹಾಂ ಹಾಂ
ಈಗ ಈ ಇದನ್ನ ಹೇಳ್ಬೇಕು ಈಗ ನಾವು ಯಾವ್ದು ಸೆಕೆಂಡಿನ ಮುಳ್ಳು ಯಾವ್ದು, ನಿಮಿಷದ ಮುಳ್ಳು ಯಾವ್ದು, ಗಂಟೆ ಮುಳ್ಳು ಯಾವ್ದು ಅನ್ನೋದು ಹೇಳ್ಬೇಕು.
ಹ್ಮ್ ಹ್ಮ್ ಹಾಂ ಹಾಂ
ಈಗ ಇದೇ ನಿಮಗ ಬಿರಿ ಅಲ್ಲ, ಈಗ ಈಗಾಗಲೇ ಕೇಳಿರ್ ನೀವು, ಹೌದಿಲ್ಲ?
ಹಾಂ ಹಾಂ
ಇದು ಗಡಿಯಾರ. ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು,
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು,
ಹನ್ನೊಂದು. ಗಡಿಯಾರದೊಳಗ ಎಷ್ಟು ಅಂಕಿಗಳಿರ್ತಾವು?
ಹನ್ನೆರಡು.
ಹನ್ನೆರಡು. ಹನ್ನೆರಡರವರೆಗೆ ಇರ್ತೈತಿ. ಇಲ್ಲಿ ಚಿಕ್ಕ ಮುಳ್ಳು, ಆಮೇಲೆ ದೊಡ್ಡ ಮುಳ್ಳು, ಎರಡು ಮುಳ್ಳು ಇರ್ತಾವ. ಚಿಕ್ಕ ಮುಳ್ಳು, ದೊಡ್ಡ ಮುಳ್ಳು, ಈ ತರ ಇರ್ತೈತಿ.
ಹಾಂ
ದೊಡ್ಡ ಮುಳ್ಳು ನಿಮಿಷದ ಮುಳ್ಳು, ಚಿಕ್ಕ ಮುಳ್ಳು ಗಂಟೆಯ ಮುಳ್ಳು.
ಹಾಂ
ಇನ್ನೊಂದು ಅಗದಿ ಚಿಕ್ಕದ ಇರ್ತೈತಿ, ಅದು ಹೆಚ್ಚಾಗಿ ಎಲ್ಲಾ ಇದ್ರೊಳಗೆ ಇರುವುದಿಲ್ಲ, ಅದು ಸೆಕೆಂಡಿನ ಮುಳ್ಳು ಇರ್ತೈತಿ.
ಹಾಂ ಹಾಂ
ಎಷ್ಟು ಸೆಕೆಂಡ್ ಆದಾಗ ಒಂದು ನಿಮಿಷ ಆಗ್ತೈತಿ?
ಒಂದು ಅರವತ್ತು ಸೆಕೆಂಡ್ ಆದಾಗ ಒಂದು ನಿಮಿಷ.
ಅರವತ್ತು ಸೆಕೆಂಡ್ ಆದಾಗ ಒಂದು ನಿಮಿಷ ಆಗ್ತೈತಿ. ಎಷ್ಟು ನಿಮಿಷ ಆದಾಗ ಒಂದು ತಾಸು ಆಗ್ತೈತಿ?
ಆರು
ಹಾ, ಅರವತ್ತು ನಿಮಿಷ ಆದಾಗ ಒಂದು ತಾಸು ಆಗ್ತೈತಿ. ಎಷ್ಟು ತಾಸು ಆದಾಗ ಒಂದು ದಿನ ಆಗ್ತೈತಿ? ಹ್ಮ್, ಇಪ್ಪತ್ನಾಲ್ಕು ತಾಸು ಆದಾಗ ಒಂದು ದಿನ ಆಗ್ತೈತಿ.
ಇಪ್ಪತ್ನಾಲ್ಕು. ಹಾಂ ಹಾಂ ಹಾಂ
ಆಯ್ತಾ? ಈಗ ಈ ಚಿಕ್ಕ ಮುಳ್ಳು ಗಂಟೆಯ ಮುಳ್ಳು, ದೊಡ್ಡ ಮುಳ್ಳು ನಿಮಿಷದ ಮುಳ್ಳು, ಇದು ಸೆಕೆಂಡಿನ ಮುಳ್ಳು.
ನಿಮಿಷ ಮುಳ್ಳು.
ಸೆಕೆಂಡಿನ ಮುಳ್ಳು ಒಂದ್ ರೌಂಡ್ ಹಾಕಿದಾಗ ನಿಮಿಷದ ಮುಳ್ಳು ಒಂದ್ ನಿಮಿಷ ಸರಿತೈತಿ ಕಡೆ.
ಒಂದು. ಹಾಂ ರೀ.
ಇದು ನಿಮಿಷದ ಮುಳ್ಳು ಒಂದ್ ರೌಂಡ್ ಪೂರ್ತಿ ಹಾಕಿದಾಗ ತಾಸಿನ ಮುಳ್ಳು ಇಲ್ಲಿ ಐದಕ್ಕೆ ಬರ್ತೈತಿ.
ಹಾಂ ಹಾಂ
ಆಯ್ತಾ? ಆಮೇಲೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಇರ್ತೈತೆ ಅಂದ್ರೆ ಐದು ನಿಮಿಷಗಳ ಡಿಫ್ರೆನ್ಸ್ ಇರ್ತೈತಿ.
ಐದು. ಹಾಂ
ಇಲ್ಲಿಂದ ಇಲ್ಲಿಗೆ ಬಂದ್ರೆ ಐದು ನಿಮಿಷ, ಇಲ್ಲಿಂದ ಇಲ್ಲಿಗೆ ಬಂದ್ರೆ ಐದು, ಇಲ್ಲಿಂದ ಇಲ್ಲಿಗೆ ಬಂದ್ರೆ ಐದು.
ಹಾಂ ಹ್ಞೂ
ಹಿಂಗ ಎಷ್ಟು ನಿಮಿಷ ಆಗೈತೆ ಅಂತ ಹೇಳಿ ಎಣಿಸ್ಬೇಕಾದ್ರ ನಾವ್ ಹೆಂಗ್ ಎನ್ಸೋದು?
ಹಾಂ
ಐದು, ಹತ್ತು, ಹದಿನೈದು, ಇಪ್ಪತ್ತು ಹಿಂಗ ಎಣಿಸಿ ಎಷ್ಟು ಗಂಟೆ ಮೇಲೆ ಎಷ್ಟು ನಿಮಿಷ ಆಗೈತೆ ಅನ್ನೋದು ಹೇಳ್ಬೇಕು.
ಹಾಂ ಹಾಂ ಹಾಂ
ಆಯ್ತಾ? ಈಗ ಕರೆಕ್ಟ್ ಆಗಿ ಎಷ್ಟು ಗಂಟೆ ಆಗೈತಿ ಈಗ?
ಹನ್ನೆರಡು.
ನಾಲ್ಕು.
ನಾಲ್ಕು ಗಂಟೆ. ಗಂಟೆ ಮುಳ್ಳು ಎಲ್ಲೈತಿ? ನಾಲ್ಕರ ಮೇಲೆ ಐತಿ. ನಿಮಿಷದ ಮುಳ್ಳು ಹನ್ನೆರಡು ಮೇಲೆ.
ಹನ್ನೆರಡು.
ನಾವು ಎಲ್ಲಿಂದ ನಿಮಿಷವನ್ನ ಹೇಳ್ತೀವಿ ಅಂದ್ರೆ ಇಲ್ಲಿಂದ ಹೇಳ್ತೇವೆ.
ಹಾಂ.
ಇಲ್ಲಿಂದ ಸರ್ಕೋತ್ ಬರ್ತಂದ್ರ ಐದು, ಹತ್ತು, ಹದಿನೈದು. ಈಗ ಎಲ್ಲಿ ಸರ್ದಿಲ್ಲ, ಕರೆಕ್ಟ್ ಹನ್ನೆರಡು ಮೇಲೆ ಐತಿಲ್ಲ, ಅದಕ್ಕಾಗಿ ಕರೆಕ್ಟ್ ಎಷ್ಟು ಗಂಟೆ ಆಗಿತ್ತು?
ಹಾಂ ರೀ. ನಾಲ್ಕು.
ನಾಲ್ಕು ಗಂಟೆ. ಹ್ಮ್ ಇನ್ನ ಎರಡನೇದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಎರಡನೇದು ಎಷ್ಟೈತಂದ್ರ ಈಗ ನಾವು ಬೇರೆ ಅದ್ರ ಪುಸ್ತಕನಾಗ ಇದ್ದಂಗ ಹಾಕೊಳ್ಳೋದು ಬೇಡ. ಹಾ, ಈಗ ಎಷ್ಟು ಗಂಟೆ ಆಗೈತಿ?
ನಾಲ್ಕು ಹತ್ತಾಗಿ.
ಹಾ, ಗುಡ್. ನಾಲ್ಕು ಹತ್ತಾಗೈತಿ. ಇಲ್ಲಿಂದ ಐದು ಹತ್ತು.
ಹತ್ತು.
ಇಲ್ಲಿ ನಿಮಿಷದ ಎಷ್ಟು ನಿಮಿಷ ಅಂತ ನೋಡ್ಬೇಕಾಗಿದ್ರೆ ಇಲ್ಲಿಂದ ಎರ್ಸ್ಕೋತ ಬರೋದು.
ಹಾಂ. ಹಾಂ.
ಐದು ಹತ್ತು. ಇದು ತಾಸಿನ ಮುಳ್ಳು ಎಲ್ಲೈತಿ? ನಾಲ್ಕರ ಮುಂದೈತಿ, ಹೌದಿಲ್ಲ?
ನಾಲ್ಕು.
ಐದು ಹತ್ತು, ನಾಲ್ಕು ಹತ್ತು, ನಾಲ್ಕು ಗಂಟೆ ಆಗಿ ಹತ್ತ ನಿಮಿಷ.
ಹತ್ತು.
ನಾಲ್ಕು ಗಂಟೆ ಹತ್ತು ನಿಮಿಷ.
ಹಾಂ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹಾ, ಎಷ್ಟೈತಿ?
ಹಾಂ.
ಹಾ, ಎಷ್ಟಾಗೈತಿ ಈಗ? ಕರೆಕ್ಟ್ ಹೇಳ.
ಹತ್ತು ಮೂವತ್ತಾಗೈತಿ.
ಹಾ, ಹತ್ತು ಮೂವತ್ತ.
ಹತ್ತು ಮೂವತ್ತೈದು.
ಏನಂತ ಕರಿತೀವಿ ನಾವು?
ಹತ್ತು.
ಹತ್ತುವರೆ ಅಂತ ಕರಿತೀವಿ. ಹತ್ತು ಮೂವತ್ತಾಗಿದ್ರೆ ಹತ್ತುವರೆ ಅಂತ ಕರಿತೀವಿ.
ಹತ್ತುವರೆ. ಹಾಂ ರೀ.
ಕರೆಕ್ಟ್ ಎಷ್ಟಾಗೈತಿ ಈಗ? ಹಾ, ಹತ್ತು ಮೂವತ್ತ.
ಹತ್ತುವರೆ.
ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು.
ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು.
ಹತ್ತು ಗಂಟೆ ಮೂವತ್ತು ನಿಮಿಷ. ಇದು ಇಲ್ಲ, ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು,
ಹಾಂ ರೀ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹಾ, ಹನ್ನೊಂದು ಐತಿನ ಈಗ?
ಹಾಂ. ಹಾಂ.
ಹಾ, ಎಷ್ಟೈತಿ ಈಗ?
ನಲವತ್ತೈದು.
ಹಾ, ಒಂದು ನಲ್ವತ್ತು.
ಒಂದು ನಲವತ್ತೈದು. ನಲವತ್ತು. ಒಂದು ನಲವತ್ತು.
ಒಂದು ನಲವತ್ತು.
ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು,
ಹಾ, ಎಷ್ಟೈತಿಲ್ಲ? ಹ್ಮ್, ಎಷ್ಟೈತಿ?
ಹನ್ನೆರಡು ನಲವತ್ತೈದು.
ಹನ್ನೆರಡು
ಹಾ, ಗುಡ್.
ಹನ್ನೆರಡು ನಲವತ್ತು.
ಹನ್ನೆರಡು ಗಂಟೆ
ನಲವತ್ತು ನಿಮಿಷ.
ನಲವತ್ತು ನಿಮಿಷ.
ನಲ್ವತ್ತು.
ನಿಮಿಷ.
ನಿಮಿಷ.
ಹಾ, ಹೇಳಿ.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹಾ, ಇಷ್ಟೈತಿಲ್ಲ? ಎಷ್ಟೈತಿ ಈಗ?
ಹನ್ನೆರಡು.
ಹಾ, ಹನ್ನೆರಡು ಗಂಟೆ. ತಿಳಿತು?
ಹಾ.
ನಿಮಿಷದ ಮುಳ್ಳು ಯಾವುದು, ಗಂಟೆಯ ಮುಳ್ಳು ಯಾವುದು, ಯಾವ ಮುಳ್ಳ ಎಲ್ಲಿದ್ರ ಎಷ್ಟು ಗಂಟೆ ಆಗಿರ್ತೈತಿ, ಎಷ್ಟು ನಿಮಿಷ ಆಗಿರ್ತೈತಿ ಅನ್ನೋದು ತಿಳಿತು?
ಆರು,
ಹ್ಮ್ ಎಷ್ಟು ಗಂಟೆ ಇದು?
ನಾಲ್ಕು, ನಾಲ್ಕು
ಇದು?
ನಾಲ್ಕು ಹತ್ತು ನಿಮಿಷ.
ಗಂಟೆ ಹತ್ತು ನಿಮಿಷ.
ಹತ್ತು ಗಂಟೆ ಮೂವತ್ತು ನಿಮಿಷ.
ಗಂಟೆ ಮೂವತ್ತು ನಿಮಿಷ.
ಹ್ಮ್
ಒಂದು ಗಂಟೆ ನಲವತ್ತು ನಿಮಿಷ.
ಒಂದು ಗಂಟೆ ನಲವತ್ತು ನಿಮಿಷ.
ಹನ್ನೆರಡು ಗಂಟೆ ನಲವತ್ತು ನಿಮಿಷ.
ಹನ್ನೆರಡು ಗಂಟೆ ನಲವತ್ತು ನಿಮಿಷ. ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ.
ಈ ಚಿತ್ರ ತಕೋರಿ. ತಕೊಂಡ ನಾ ಯಾವ.